ಹಾಯ್ ಫ್ರೆಂಡ್ಸ್, ಈ ಒಂದು ಬಿಸ್ನೆಸ್ಸನ್ನು ಶುರು ಮಾಡಿದರೆ ನೀವು ದಿನಕ್ಕೆ ಹದಿನೈದು ಸಾವಿರ ರೂಪಾಯಿ ಆದಾಯವನ್ನು ಗಳಿಸಬಹುದು. ಹಾಗಾದರೆ ಆ ಬಿಸ್ನೆಸ್ ಯಾವುದು, ಅದನ್ನ ಹೇಗೆ ಸ್ಟಾರ್ಟಪ್ ಮಾಡಬೇಕು ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಈ ಒಂದು ಬಿಸ್ನೆಸ್ಸನ್ನು ಶುರು ಮಾಡಿದರೆ ನೀವು ನಷ್ಟದ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ. ಈ ಒಂದು ವ್ಯವಹಾರದಿಂದ ನೀವು ದಿನಕ್ಕೆ ಹದಿನೈದು ಸಾವಿರ ರೂಪಾಯಿಯನ್ನು ಗಳಿಸಬಹುದು. ಮೊದಲೆಲ್ಲ ನಗರ ಪ್ರದೇಶದಲ್ಲಿ ಜನರು ದಿನವೂ ಟೀ ಕುಡಿಯಲು ಇಷ್ಟಪಡುವಂತಹ ಚಹಾದ ಬೇಡಿಕೆ ಇವಾಗ ತುಂಬಾ ಬದಲಾಗಿದೆ. ಹೌದು, ಮೊದಲೆಲ್ಲ ನಗರದ ಪ್ರದೇಶದ ಜನರು ಸಾಮಾನ್ಯ ಚಹಾವನ್ನು ಕುಡಿತಿದ್ದರು. ಆದರೆ ಇವಾಗ ಚಹಾದ ರುಚಿಯನ್ನು ಬದಲಾಯಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಚಹಾಗಳಲ್ಲಿ ಕೆಲವು ವಿಧಗಳಿವೆ. ಅವುಗಳಲ್ಲಿ ಜಿಂಜರ್ ಚಾಯ್ ಮತ್ತು ಚಾಕ್ಲೇಟ್ ಚಾಯ್, ಏಲಕ್ಕಿ ಚಾಯ್, ಬ್ಲಾಕ್ ಚಾಯ್ ಹೀಗೆ ಹಲವು ಬಗೆಯ ಚಹಾಗಳನ್ನು ಅವರು ಕುಡಿಯಲು ಇಷ್ಟಪಡುತ್ತಿದ್ದಾರೆ. ಇತ್ತೀಚೆಗೆ ದಿನಗಳಲ್ಲಿ ಟ್ರೆಂಡ್ ಬದಲಾಗುತ್ತಿದೆ. ನಗರ ಪ್ರದೇಶದ ಜನರು ಆರೋಗ್ಯದ ಕಡೆ ತುಂಬಾ ಗಮನವನ್ನು ಹರಿಸುತ್ತಿದ್ದಾರೆ. ಅವರ ಆರೋಗ್ಯವನ್ನು ಸುಧಾರಿಸುವಂಥ ಚಹಾವನ್ನು ಮಾತ್ರ ಕುಡಿಯಲು ಇಷ್ಟಪಡುತ್ತಿದ್ದಾರೆ. ಚಹಾ ಕುಡಿದರಲ್ಲೂ ಸಹ ಆರೋಗ್ಯವನ್ನು ಕಾಪಾಡಿಕೊಳ್ತಾ ಇದ್ದಾರೆ. ಸಕ್ಕರೆ ಹಾಕಿ ತಯಾರಿಸಿದ ಚಹಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂಬುದು ನಗರ ಪ್ರದೇಶದ ಜನರ ಅಭಿಪ್ರಾಯವಾಗಿದೆ. ಇದರ ಪರಿಣಾಮವಾಗಿ ದೇಹದಲ್ಲಿ ಸಕ್ಕರೆಯ ಮಟ್ಟವು ಕೂಡ ಹೆಚ್ಚಾಗುತ್ತದೆ ಎಂದು ಸಕ್ಕರೆ ಹಾಕಿದ ಚಹಾವನ್ನು ಅವರು ಕುಡಿಯುವುದಿಲ್ಲ. ಬದಲಾಗಿ ಇಂತಹ ಸಮಸ್ಯೆಗಳಿಗೆ ಪರಿಹಾರವಾಗಿ ಬೆಲ್ಲದ ಚಹಾವನ್ನು ಕುಡಿಯುವುದು ಉತ್ತಮ ಎಂದು ಈಗ ಎಲ್ಲರೂ ಬೆಲ್ಲದ ಚಹಾವನ್ನು ಕುಡಿಯಲು ಮುಂದಾಗಿದ್ದಾರೆ. ಚಹಾ ಎಲ್ಲೆಡೆ ಇಂತಹ ಬೆಲ್ಲ ಹಾಕಿ ಮಾಡಿದಂತಹ ಚಹಾ ಕುಡಿಯಲು ಜನ ಇಷ್ಟಪಡುತ್ತಿದ್ದಾರೆ. ಬಹುತೇಕ ಎಲ್ಲ ಕಡೆ ಬೇಡಿಕೆ ಇರುವುದರಿಂದ ಕ್ರಮೇಣ ಯುವಕರು ಈ ಒಂದು ಬಿಸ್ನೆಸ್ ಮಾಡಲು ಮುಂದಾಗುತ್ತಿದ್ದಾರೆ. ಈ ಒಂದು ಬೆಲ್ಲದ ಚಹಾ ಕುಡಿಯೋದ್ರಿಂದ ಮಧುಮೇಹದಂತಹ ಸಮಸ್ಯೆಗಳನ್ನು ದೂರ ಮಾಡುವ ಒಂದು ಸಾಮರ್ಥ್ಯವಿದೆ. ಇದಲ್ಲದೆ ಈ ಬೆಲ್ಲದ ಚಹಾದಲ್ಲೂ ಕೂಡ ಹಲವು ವಿಧಗಳಿವೆ. ಈ ಮೂಲಕ ನಗರ ಪ್ರದೇಶದ ಜನರು ಶುಂಠಿ ಬೆಲ್ಲದ ಚಹಾವನ್ನು ಇಷ್ಟಪಟ್ಟು ಸೇವಿಸುತ್ತಿದ್ದಾರೆ. ಇವುಗಳ ಬೆಲೆ ಕೇವಲ ಹತ್ತು ರೂಪಾಯಿಂದ ಆರಂಭವಾಗುತ್ತದೆ. ಇದಲ್ಲದೆ ಈ ಬೆಲ್ಲದ ಚಹಾ ಮಾಡಲು ತುಂಬಾ ಸುಲಭ. ಈ ಒಂದು ಬೆಲ್ಲದ ಟೀ ಕುಡಿಯುವುದರಿಂದ ದೇಹದಲ್ಲಿನ ರಕ್ತ ಶುದ್ಧಿಯಾಗುತ್ತದೆ. ಮೇಲಾಗಿ ಕೇವಲ ಎರಡು ಲಕ್ಷ ರೂಪಾಯಿಗಳ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಇಂತಹ ಬೆಲ್ಲದ ಚಹಾ ಸ್ಟಾಲ್ ಫ್ರಾಂಚೈಸಿ ಸ್ಥಾಪಿಸಬಹುದಾಗಿದೆ. ಈ ಒಂದು ವ್ಯವಹಾರದ ಮೂಲಕ ದಿನಕ್ಕೆ ಹದಿನೈದು ಸಾವಿರ ರೂಪಾಯಿಯನ್ನು ಗಳಿಸಬಹುದಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally thanks for watching friends.